ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಓಝೋನ್ ಪದರ ಸಂರಕ್ಷಣಾ ಜಾಗೃತಿ ಹಾಗೂ ಪರಿಸರ ಸಂರಕ್ಷಣೆಯ ಕುರಿತು ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ರಸಪ್ರಶ್ನೆ ಸ್ಪರ್ಧೆ. ದಾಂಡೇಲಿ ನಗರದ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ಲಿನ ಸಾಮಾಜಿಕ ಹೊಣೆಗಾರಿಕೆ ಯೋಜನೆ ಅಡಿಯಲ್ಲಿ ಹಾಗೂ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಕಾರವಾರ ಇವರ ಸಹಯೋಗದಲ್ಲಿ ಓಝೋನ್ ಪದರ ಸಂರಕ್ಷಣಾ ಜಾಗೃತಿ ಹಾಗೂ ಪರಿಸರ ಸಂರಕ್ಷಣೆಯ ಕುರಿತು ನಗರದ ಶಾಲಾ ಕಾಲೇಜು ಮಕ್ಕಳಿಗೆ ಪ್ರಬಂಧ, ಚಿತ್ರಕಲೆ, ರಸಪ್ರಶ್ನೆ ಸ್ಪರ್ಧೆಗಳನ್ನು ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ಲಿನ ಸಭಾಂಗಣದಲ್ಲಿ ಬುಧವಾರ ನಡೆಯಿತು. ಈ ಸಂದರ್ಭದಲ್ಲಿ ಸಾರ್ವಜನಿಕ ಸಂಪರ್ಕ ವಿಭಾಗದ ರಾಘವೇಂದ್ರ ಮಾತನಾಡಿ, ಓಝೋನ್ ವಲಯದ ಪ್ರಾಮುಖ್ಯತೆಯನ್ನು ಹಾಗೂ ಪರಿಸರ ಸಂರಕ್ಷಣೆಯ ಕುರಿತು ವಿದ್ಯಾರ್ಥಿಗಳಲ್ಲಿ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಎಲ್ಲ ಶಾಲಾ ಕಾಲೇಜುಗಳಿಂದ ಚಿತ್ರಕಲೆಯಲ್ಲಿ 40, ಪ್ರಬಂಧ ಸ್ಪರ್ಧೆಯಲ್ಲಿ 30, ರಸಪ್ರಶ್ನೆ 30 ವಿದ್ಯಾರ್ಥಿಗಳು ಭಾಗವಹಿಸಿದ್ದು, ಮುಂದಿನ ದಿನಗಳಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ಪತ್ರ ಹಾಗೂ ಬಹುಮಾನ ವಿತರಿಸಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಾರ್ವಜನಿಕ ಸಂಪರ್ಕ ಅಧಿಕಾರಿ ರಾಜೇಶ್ ತಿವಾರಿ, ಖಲೀಲ್ ಕುಲಕರ್ಣಿ, ರಾಜು ರೋಸಯ್ಯ, ಪರಿಸರ ವಿಭಾಗದ ಅಧಿಕಾರಿಗಳಾದ ಉದಯ್ ಮತ್ತು ರಮೇಶ್ ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಸೆಲೆಬ್ರೇಟ್ ಮಾಡ್ತೀವಲ್ಲ, ಅದಕ್ಕೋಸ್ಕರ ಹುಡುಗರಿಗೆ ಪರ್ಯಾವರಣದ ಬಗ್ಗೆ, ಪರಿಸರವರಣದ ಬಗ್ಗೆ ಹಾನಿ ಏನಾಗ್ತದೆ, ಓಝೋನ್ ಡೇ ಇಂಪಾರ್ಟೆನ್ಸ್ ಏನು ಅಂತ ಅದ್ರ ಇಂಪಾರ್ಟೆನ್ಸ್ ಸಲುವಾಗಿ. ಆಮೇಲೆ ಗ್ರೀನ್ ನಾವು ಉಳಿಸ್ಕೋಬೇಕು, ಗ್ರೀನ್ ಉಳಿಸ್ಕೋಬೇಕು, ಹಸಿರು ವಲಯ ಇರಬೇಕು. ಆಕಾಶದಲ್ಲಿ ಓಝೋನ್ ಲೇಯರಿಂದ ಬರೋ ಡೈರೆಕ್ಟ್ ಸನ್ ರೈಸ್ ಏನಿರ್ತದಲ್ಲ, ಅದನ್ನು ಅವಾಯ್ಡ್ ಮಾಡಲಿಕ್ಕೋಸ್ಕರ ಓಝೋನ್ ಲೇಯರ್ ಉಳಿಯೋದು ಇಂಪಾರ್ಟೆಂಟ್. ಆ ಓಝೋನ್ ಲೇಯರ್ ಇಂಪಾರ್ಟೆನ್ಸ್ ಬಗ್ಗೆ ಇವ್ರಿಗೆ ಜಾಗೃತಿ ಮೂಡಿಸೋಕ್ಕೋಸ್ಕರ ಇವತ್ತು ದಾಂಡೇಲಿಯ ಶಾಲಾ ಕಾಲೇಜು ಮಕ್ಕಳಿಗೆ, ಹೈಸ್ಕೂಲ್ ಮಕ್ಕಳಿಗೆ, PUC ಕಾಲೇಜವ್ರಿಗೆ, ಆಮೇಲೆ ಡಿಗ್ರಿ ಕಾಲೇಜ್ ಹುಡುಗರಿಗೆ ಇವತ್ತಿನ ದಿವಸ ಅವೇರ್ನೆಸ್ ಪ್ರೋಗ್ರಾಮ್ನ ಮಾಡ್ತಿದ್ದೀವಿ. ಇವತ್ತು ಹೈಸ್ಕೂಲ್ ಮಕ್ಕಳಿಗೆ ಡ್ರಾಯಿಂಗ್ ಪ್ರೋಗ್ರಾಮ್ ಇಟ್ಟಿದ್ದೀವಿ, ಜೂನಿಯರ್ ಕಾಲೇಜ್ ಅವ್ರಿಗೆ ಇದು ಇಟ್ಟಿದ್ದೀವಿ, ಎಸ್ಸೇ ಕಾಂಪಿಟೇಷನ್ ಇಟ್ಟಿದ್ದೀವಿ. ಆಮೇಲೆ ಕ್ವಿಜ್ ಪ್ರೋಗ್ರಾಮ್ ಇದೆ ಇವ್ರಿಗೆ, ಡಿಗ್ರಿ ಕಾಲೇಜ್ ಸ್ಟೂಡೆಂಟ್ಸ್ಗೆ ಕ್ವಿಜ್ ಪ್ರೋಗ್ರಾಮ್. ಇದು ಮೇನ್ ಏನಂದರೆ ನಮ್ಮ ಮೇಜರ್ ಇಂಡಸ್ಟ್ರಿ ಆಗಿರೋ ಕಾರಣ ಹಸಿರು ವಲಯ ಎಷ್ಟು ಇಂಪಾರ್ಟೆಂಟ್ ಇದೆ ಪರ್ಯಾವರಣಕ್ಕೆ, ಅದಕ್ಕೋಸ್ಕರ ಜಾಗೃತಿ ಮೂಡಿಸೋಕ್ಕೋಸ್ಕರ.
Thank you.